Hello guys, India versus Sri Lanka third O D I ಪಂದ್ಯ ಪ್ರೇಮದಾಸ ಸ್ಟೇಡಿಯಂನಲ್ಲಿ ನಡೀತದೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದ ಶ್ರೀಲಂಕಾ ತಂಡ ಮೊದಲು ಬ್ಯಾಟಿಂಗ್ ಮಾಡಿತ್ತು. ಇದೇ ಥರ ನಿಗದಿತ ಐವತ್ತು ಓವರ್ಗೆ ಏಳು ವಿಕೆಟ್ ಕಳೆದುಕೊಂಡು ಟೂ ಫೋರ್ಟಿ ಏಟ್ ಹೊಡೆದಿದೆ. ಟೀಮ್ ಇಂಡಿಯಾ ಗೆಲ್ಲೋಕ್ಕೆ ಇನ್ನೂರ ನಲವತ್ತೊಂಬತ್ತು ರನ್ ಬೇಕು. ಬಟ್ ಭಾರತದ ಸ್ಪಿನ್ ದಾಳಿಗೆ ಲಂಕಾ ಕಂಪ್ಲೀಟ್ ಆಗಿ ಧ್ವಂಸವಾಯಿತು. ಡೆಬ್ಯೂ ಪಂದ್ಯದಲ್ಲಿ ಪರಾಗ್ ಆರ್ಭಟ ಹೇಗಿತ್ತು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾ ಥರ್ಡ್ ಓಡಿಐ ಪಂದ್ಯ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೊದಲ ಬ್ಯಾಟ್ ಮಾಡಿದ ಶ್ರೀಲಂಕಾ ತಂಡದ ಪರ ಪತ್ತೊಂಬತ್ತು ಸಂಕ ನಲವತ್ತೈದು ನೋಡಿದರೆ ಅವಿಷ್ಕ ಫರ್ನಾಂಡೋ ತೊಂಬತ್ತಾರು ನೋಡಿದರು. ಕುಶಾಲ್ ಮೆಂಡಿಸ್ ಐವತ್ತೊಂಬತ್ತು ಹೊಡೆದರೆ ಚರಿತ ಅಸಲಂಕ ಹತ್ತು. ಇನ್ನು ಸದೃಢ ಸಮರ ವಿಕ್ರಮ ಯಾವುದೇ ರನ್ ಹೊಡೆಯಲಿಲ್ಲ. ಇನ್ನು ಕೊನೆಯದಾಗಿ ಹೊಡೆದಿದ್ದು ಕುಶಾಲ್ ಮೆಂಡಿಸ್ ಇಪ್ಪತ್ತ ಮೂರು ನೋಡಿದರು. ಇನ್ನು ಟೀಮ್ ಇಂಡಿಯಾ ಪರ ಆರ್ಭಟ ಮಾಡಿದ್ದು ಸ್ಪಿನ್ ದಾಳಿ. ಅದರಲ್ಲಿ ಡೆಬ್ಯೂ ಪಂದ್ಯದಲ್ಲಿ ಪರಾಗ್ ಅವರ ಆರ್ಭಟಕ್ಕೆ ಲಂಕಾ ಧ್ವಂಸವಾಗಿದೆ. ಇನ್ನು ಪರಾಗ್ ಅವರು ನೋಡ್ಬೋದು, ಮೊದಲಿಗೆ ರಿಯಾನ್ ಪರಾಗ್ ಒಂಬತ್ತು ಓವರ್ ಬಾಲ್ ಮಾಡಿ ಐವತ್ತ ನಾಲ್ಕು ರನ್ ಬಿಟ್ಟುಕೊಟ್ಟು ಮೂರು ವಿಕೆಟ್ ಪಡೆದರು. ಇನ್ನು ಮೊಹಮ್ಮದ್ ಸಿರಾಜ್ ಒಂದು ವಿಕೆಟ್ ಪಡೆದರೆ ಅಕ್ಷರ್ ಪಟೇಲ್ ಒಂದು, ವಾಷಿಂಗ್ಟನ್ ಸುಂದರ್ ಒಂದು, ಇನ್ನು ಕುಲ್ದೀಪ್ ಯಾದವ್ ಕೂಡ ಒಂದು ವಿಕೆಟ್ ಪಡೆದರು. ಇನ್ನು ಟೀಮ್ ಇಂಡಿಯಾ ಅಂತೂ ಗೆಲ್ಲಬೇಕಾದ್ರೆ ಇನ್ನೂರ ನಲವತ್ತೊಂಬತ್ತು ರನ್ ಹೊಡಲೇಬೇಕು. ಇದು ಏನಪ್ಪ ಅಂದರೆ ಸದ್ಯಕ್ಕೆ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.